ಪಾವಗಡ ಪಟ್ಟಣದ ಶಾರದಾದೇವಿ ಅಂಧತ್ವ ಕಣ್ಣಿನ ಆಸ್ಪತ್ರೆಯಲ್ಲಿ ಸುಮಾರು 6 ಜನ ರೋಗಿಗಳಿಗೂ ಶಾಶ್ವತ ಅಂಧರಾಗಿದ್ದಾರಂತೆ. ಮನುಷ್ಯನ ಕಣ್ಣಿಗೆ ಬೆಳಕನ್ನು ನೀಡುವ ಆಸ್ಪತ್ರೆ ಈಗ ಅವರನ್ನು ಶಾಶ್ವತವಾಗಿ ಕಣ್ಣಿಲ್ಲದೆ ಕುರುಡರಂತೆ ಮಾಡಿದ್ದು ಶಾಶ್ವತ ಅಂಧಕಾರದಲ್ಲಿ ದೂಡಿರುವ ಮಾತುಗಳು ಕೇಳಿಬರುತ್ತಿವೆ. ಇದಕ್ಕೆ ಇಂಬು ನೀಡುವಂತೆ ಇದೇ ತಿಂಗಳ 14ನೇ ತಾರೀಕು ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯ ತಂಡ ಈ ಒಂದು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗುತ್ತಿದಂತೆ. ಯಾವುದೇ ಒಂದು ದೊಡ್ಡ ಸಂಸ್ಥೆ ಒಳ್ಳೆಯ ಕೆಲಸ ಮಾಡಿದರೆ ಮೆಚ್ಚುಗೆ ವ್ಯಕ್ತಪಡಿಸುವ ಮತ್ತು ಅದೇ ಒಂದು ಸಂಸ್ಥೆಯಿಂದ ತಪ್ಪಾದರೆ ಅದನ್ನು ಪ್ರಶ್ನೆ ಮಾಡುವ ಹಕ್ಕು ಎಲ್ಲರಿಗೂ ಇದೆ. ಅದೇ ಒಂದು ಪ್ರಶ್ನೆಯನ್ನು ನಾನೀಗ ಮಾಡ್ತಾ ಇರೋದು. ಪಾವಗಡ ಪಟ್ಟಣದ ತುಮಕೂರು ರಸ್ತೆಯ ಮಾರ್ಗದಲ್ಲಿರುವ ಈ ಒಂದು ರಾಮಕೃಷ್ಣ ಸೇವಾಶ್ರಮ ಮತ್ತು ಶಾರದಾದೇವಿ ಕಣ್ಣಿನ ಆಸ್ಪತ್ರೆಯಲ್ಲಿ ಈಗ 6 ಜನರನ್ನು ಶಾಶ್ವತವಾಗಿ ಅಂಧರಾಗಿದೆ. ಅವರ ಬಾಳಿಗೆ ಬೆಳಕನ್ನು ನೀಡಬೇಕಾದ ಆಸ್ಪತ್ರೆ ಈಗ ಕತ್ತಲಲ್ಲಿ ದೂಡಿದೆ. ಈ ಒಂದು 6 ಜನರ ಸಂಸಾರಗಳಿಗೆ ದಿಕ್ಕಿಯಾರು ಎಂಬ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುತ್ತಿದೆ. ಹಾಗಾದರೆ ಬನ್ನಿ, ಪಾವಗಡ ತಾಲೂಕಿನ ರಾಜವಂತಿ ಗ್ರಾಮ ಪಂಚಾಯತಿಯ ಆರೋಸ್ಕೋಟೆಯ ಬಾಧಿತ ನಾಗರಾಜ ಹಳಲನ್ನು ತೋಡಿಕೊಂಡಿದ್ದಾರೆ.
ಪಾವಗಡ ತಾಲೂಕು ರಾಜವಂತಿ ಗ್ರಾಮ ಪಂಚಾಯತಿ, ಆರ್ ಕೋಟೆ, ಕೆ ನಾಗರಾಜು ಸಣ್ಣ ಅಂಜಿನಪ್ಪ ಅಂತ ನಮ್ಮ ತಂದೆ ಹೆಸರು.
ನಾವೆಲ್ಲ ಕೇಳೋಣ.
ಸ್ವಾಮೀಜಿ ಹಾಸ್ಪಿಟ್ಲಲ್ಲಿ ಕಣ್ಣಾಪ್ರೇಷನ್ಗೆ ಕ್ಯಾಂಪ್ ಹಾಕಿದ್ದರು ರಾಜವಂತಿ. 2 ಜನ ಗಂಡು ಹುಡುಗರು, 2 ಜನ ಹೆಣ್ಣು ಹುಡುಗರು. ಮದುವೆ ಒಬ್ರಿಗೆ ಆಗೈತೆ, ನಮ್ಮ ಮೂವರು ಮದುವೆ ಆಗಲಿಲ್ಲ. ನಮ್ಮ ಮಿಸ್ಸಸ್ ಇಬ್ಬರು, ಹೆಂಡತಿಯವ್ರು ಇಬ್ಬರು. ಇವಾಗ ದಿಕ್ಕು ತೋಚ್ತಾ ಇಲ್ಲ ಸ್ವಾಮಿ ನಮಗೆ. ಈ ಕಣ್ಣೋಗಿ ಯಾರೂ ದಿಕ್ಕಿಲ್ಲ ನಮಗೆ. ಈ ಥರ ಆಗೈತೆ, ಏನು ಮಾಡಬೇಕಂತ ತೋಚ್ತಾ, ಏನೋ ಒಂದು ಮಾಡ್ಕೊಳ್ಬಿಡೋಣ, ಈ ಜೀವನ ಯಾಕೆ, ಈ ಜೀವನದಲ್ಲಿ ಯಾಕೆ ಬದುಕಬೇಕಂತ ನನಗೆ ಜಾಸ್ತಿ ಬೇಜಾರಾಗಿದೆ ಸ್ವಾಮಿ. ಈ ಥರ ಮಾಡಿದವರು ಕ್ಯಾಂಪು ಅಂತ ಕರ್ಕೊಂಡೋಗಿ 19ನೇ ತಾರೀಕು ಕರ್ಕೊಂಡೋಗಿ ಮಾಡಿ ತಿರುಗಿ ದಿವಸನೇ ಎಲ್ಲ ನೋವು ಬಂದರೆ ಅವರು ಬೆಂಗಳೂರಿಗೆ ಹೋಗು ಅಂತ ಬರ್ಕೊಟ್ರು. ಅಲ್ಲೋಗಿ ಅಲ್ಲೂ ಏನು ಫಲ ಆಗಲಿಲ್ಲ. ಕಣ್ಣು ಇಲ್ಲ ಸ್ವಾಮಿ, ಕಣ್ಣೋಗೈತೆ. ನಾನು ದಿಕ್ಕು ಸ್ವಾಮಿ, ಯಾರಿಗೆ ಹೇಳ್ಬೇಕು ಸ್ವಾಮಿ? ನಾನು ಎಡಗಣ್ಣು ಹೋಗೈತೆ ಸ್ವಾಮಿ, ನಾನು ಯಾರಿಗೆ ಹೇಳಿ? ನಮ್ಮ ಹುಡುಗರು ಎಲ್ಲರೂ ಬಾಯ್ ಬಾಯ್ ಬಡ್ಕೊತಾ ಇದ್ದಾರೆ, ನಮ್ಮ ಹೆಂಗಸರು ಬಾಯ್ ಬಾಯ್ ಬಡ್ಕೊತಾರೆ. ಹೆಂಗಪ್ಪ ನೀವು ಐನಾತೈದು ಮನುಷ್ಯ ಈ ಥರ ಆಗೈತೆ, ನಾವೇನು ಮಾಡಬೇಕು ಅಂತ ಎಲ್ಲ ಮನೆ ಮಕ್ಕಳೆಲ್ಲ ಅಳ್ತಾ ಇದ್ದಾರೆ ಸ್ವಾಮಿ. ಏನು ಮಾಡಬೇಕು, ಏನು ಮಾಡಬೇಕು ಸ್ವಾಮಿ ನಾವು ಇವಾಗ ಜೀವನದಲ್ಲಿ ಯಾಕೆ ಬದುಕಬೇಕಂತ ನನಗೆ ಇಷ್ಟನೇ ಇಲ್ಲ ಬದುಕೋಕೆ. ಏನೋ ಸುಸೈಡ್ ಪಸೈಡ್ ಮಾಡ್ಕೊಂಡು ಸಾಯೋಣ ಅನಿಸುತ್ತೆ. ಆ ಥರ ಮಾಡಿದ್ದಾರೆ ಅವರು. ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಮಾಡಿಕೊಡಿ ಸ್ವಾಮಿ, ನಮಗೆ ಏನಾದರೂ ನ್ಯಾಯ ಒದಗಿಸ್ಕೊಡಿ ಸ್ವಾಮಿ.
ಸರ್, 19ನೇ ತಾರೀಕು ಡೇಟ್ ಇತ್ತು. ಸ್ವಾಮಿ ಹಾಸ್ಪಿಟ್ಲಿಗೆ ಕಣ್ಣು ಆಪ್ರೇಷನ್ಗೆ ಹೋದೆ. 19 ತಾರೀಕು ಮಾಡಿದ್ರು ಆಪ್ರೇಷನ್ನು. ಅವರು ಸರಿಯಾಗಿ ಮಾಡಲಿಲ್ಲ. ನನಗೆ ಒಂದು 2 ದಿವಸಕ್ಕೆ ನೋವು ಬಂತು. ಆ ನೋವು ಬಂದ ಮೇಲೆ ತಿರುಗಿ ಮತ್ತೆ ಹೋದೆ. ಮತ್ತೆ ಹೋದರೆ ಅವರು ಇಮ್ಡಿಯೇಟಾಗಿ ನಾಳೆ ಬೆಳಿಗ್ಗೆ 6 ಗಂಟೆಗೆ ಇದಕ್ಕೆ ಮೆಂಟೋ ಹಾಸ್ಪಿಟ್ಲಿಗೆ ಹೋಗಿ ನರಗಳೆಲ್ಲ ಎಲ್ಲ ಜಾಸ್ತಿ ಡ್ಯಾಮೇಜ್ ಆಗವೆ, ಅಲ್ಲಿಗೆ ಹೋದರೆ ಅವರು ಸರಿ ಮಾಡ್ತಾರೆ ಅಂತ ಹೇಳಿದ್ರು ಸರ್. ಅಲ್ಲಿಂದ ನಾನು ಅಲ್ಲಿಗೆ ಹೋದೆ. ಅಲ್ಲೋಗಿ ಅವರು ಸಾಯಂಕಾಲ ಆಪ್ರೇಷನ್ ಮಾಡಿದ್ರು. ತಿರುಗಿ ಮತ್ತೆ ಆಪ್ರೇಷನ್ ಮಾಡಿ ಅವರು ಅಲ್ಲಿ ಜಾಸ್ತಿ ಎಲ್ಲ ಕಣ್ಣೆಲ್ಲ ಜಾಸ್ತಿ ಇದು ಮಾಡಿದ್ದಾರೆ, ನಿನಗೆ ಕಷ್ಟ, ಅವರು ಹೆಂಗೆ ಮಾಡಿದ್ರು ಹಂಗೆ ಹಿಂಗೆ ಅಂತ ಅವರು ಬೈದ್ಬಿಟ್ಟು ಸರ್ ಡಾಕ್ಟ್ರು. ಅವರು ಹಿಂಗೆ ನಾಲ್ಕೈದು ಜನ ಹಿಂಗೆ ಬಂದಿದ್ದಾರೆ ಅಲ್ಲಿಂದನ, ಕಣ್ಣೊಬ್ಬರು ಕೂಡ ಕಾಣಿಸೋದಿಲ್ಲ, ನೀವು ನಾವು ಮಾಡೋಕ್ಕೆ ಹೆಂಗೆ ಮಾಡಬೇಕು ಅಂತ ಅವರು ಇದು ಮಾಡಿದ್ರು ಸರ್.
ಕೇಳಿದ್ರಲ್ಲ ಬಾಧಿತರಾದ ನಾಗರಾಜ್ ಅವರ ಅಳಲನ್ನ. ಇನ್ನು ಅವರಿಗೆ ಆ ದೇವರೇ ದಿಕ್ಕು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.